ಹಸಿವನ್ನೋದು ದೇಹಕ್ಕೆ ಆಹಾರ ಬೇಕಾಗಿರೋದ್ರ ಸೂಚನೆ. ಆದರೆ ಅತಿಯಾಗಿ ಹಸಿತಲೇ ಇದ್ದರೆ, ಯಾವಾಗಲೂ ಹಸಿವೆ ಆಗ್ತಾ ಇದ್ದರೆ, ಆಗ ಅದು ಏನಾದರೂ ಸಮಸ್ಯೆಯ ಲಕ್ಷಣ ಆಗಿರಬಹುದು. ಏನೇ ತಿಂದರೂ ತಕ್ಷಣವೇ ಹಸಿಲಾಗ್ತಲೇ ಹಸಿವಾಗ್ತವೇ ಇರ್ತದೆ. ಆಗ ತುಂಬ ಕಿರಿಕಿರಿ ಉಂಟು ಮಾಡುತ್ತೆ. ತಿಂದ ತಕ್ಷಣ ಸ್ವಲ್ಪ ಹೊತ್ತಾಗಿರಲ್ಲ, ಮತ್ತೆ ಹಸಿವೆ ಆಗುತ್ತೆ. ನಿಯಮಿತ ಊಟ ಮಾಡಿದ್ರೂ ಕೂಡ, ಸರಿಯಾಗಿ ಊಟ ಮಾಡಿದ್ರೂ ಕೂಡ ಮತ್ತೆ ಹಸಿವಾಗ್ತಾ ಇರುತ್ತೆ. ಮತ್ತು ಇನ್ನಷ್ಟು ಆಹಾರ ಬೇಕು ಅಂತ ಅನಿಸುತ್ತೆ. ಇಂತಹ ಸಮಸ್ಯೆಗೆ ಹಲವಾರು ಕಾರಣ ಇರಬಹುದು. ಆದರೆ ಇದನ್ನು ಅರ್ಥ ಮಾಡಿಕೊಂಡು ಸರಿಯಾದ ಕಾರಣ ತಿಳಿದುಕೊಂಡ್ರೆ ಆಗ ಖಂಡಿತವಾಗಿಯೂ ಕೂಡ ಇದನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಬಹುದು. ಇಂತಹ ಹಸಿವಿಗೆ ಕಾರಣಗಳು ಏನು ಅಂತ ಕಂಡುಹಿಡಿಯೋದು ಅತಿ ಅಗತ್ಯ ಆಗಿರುತ್ತೆ. ನಾವಿವತ್ತು ಈ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಹಸಿವಾಗಿರೋದ್ರಿಂದ ಏನಾದರೂ ಸಮಸ್ಯೆನಾ, ಯಾವುದಾದ್ರೂ ಕಾಯಿಲೆಯ ಕಾಯಿಲೆಯ ಲಕ್ಷಣಗಳಾಗಿರುತ್ತಾ, ಹಾಗಾದರೆ ಇದಕ್ಕೆ ಏನು ಮಾಡಬೇಕು? ಈ ಹಸಿವನ್ನು ತಗ್ಗಿಸೋದಕ್ಕೆ, ನಾವು ಊಟ ಮಾಡಿದರೂ ಕೂಡ ಹಸಿವು ಆಗದೇ ಇರೋದಕ್ಕೆ ಪದೇ ಪದೇ ಏನು ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಹಸಿವನ್ನು ನಿಯಂತ್ರಿಸೋದಕ್ಕೆ ಪ್ರೋಟೀನ್ ಅನ್ನುವಂತಹ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಗತ್ಯವಾಗಿ ಬೇಕಾಗತ್ತೆ. ಅಧಿಕ ಪ್ರೋಟೀನ್ ಇರುವಂತಹ ಆಹಾರ ಹಾರ್ಮೋನ್ ಉತ್ಪತ್ತಿ ಹೆಚ್ಚು ಮಾಡುತ್ತೆ. ಇದರಿಂದ ಹೊಟ್ಟೆ ತುಂಬಿದಂತಾಗತ್ತೆ ಮತ್ತು ಹಸಿವು ಉಂಟು ಮಾಡುವ ಹಾರ್ಮೋನ್ ಮಟ್ಟ ತಗ್ಗುತ್ತೆ, ಕಡಿಮೆಯಾಗತ್ತೆ. ಆಹಾರ ಕ್ರಮದಲ್ಲಿ ಪ್ರೋಟೀನ್ ಕಡಿಮೆ ಇದ್ದರೆ ಆಗ ಇದರಿಂದ ಪದೇ ಪದೇ ಹಸಿವಿನ ಭಾವನೆ ಬರುತ್ತೆ. ಅಂದರೆ ನಿಮ್ಮ ನಿಮ್ಮ ಆಹಾರದಲ್ಲಿ ಪ್ರೋಟೀನ್ ಏನಾದರೂ ಕಡಿಮೆ ಆದರೆ ಈ ರೀತಿ ಆಗುತ್ತೆ. ಇದಕ್ಕೋಸ್ಕರ ಮಾಂಸ, ಮೊಟ್ಟೆ, ಹಾಲಿನ ಉತ್ಪನ್ನಗಳು, ಧಾನ್ಯಗಳು, ಬೀಜಗಳು ಈ ಆಹಾರದಲ್ಲಿ ಇಂಥವುಗಳನ್ನು ಸೇರ್ಪಡೆ ಮಾಡೋದ್ರಿಂದ ಅಥವಾ ಇದನ್ನು ನೀವು ತಿನ್ನೋದ್ರಿಂದ ಹಸಿವನ್ನು ದೂರ ಇಡಬಹುದು. ಇದು ಜಾಸ್ತಿ ಹೊತ್ತು ಹೊಟ್ಟೆ ತುಂಬ ತುಂಬದ ಹಾಗಿರುತ್ತೆ ಮತ್ತು ಪ್ರೋಟೀನ್ಸನ್ನು ನಿಮಗೆ ಜಾಸ್ತಿ ಕೊಡುತ್ತೆ. ಇನ್ನೊಂದು, ಪ್ರತಿ ಸಲ ನಾವು ಊಟ ಮಾಡಿದ ಬಳಿಕ ನಾರಿನ ಅಂಶ ಹೊಟ್ಟೆ ತುಂಬಿದ ಅನುಭವವನ್ನು ಕೊಡುತ್ತೆ. ನಾರಿನ ಅಂಶ ಇರುವಂತಹ ಪದಾರ್ಥಗಳು ಆಹಾರದಲ್ಲಿ ನಾರಿನ ಅಂಶ ಅಧಿಕವಾಗಿದ್ದರೆ ಆಗ ಅದು ಜೀರ್ಣವಾಗೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ ಮತ್ತು ಹೆಚ್ಚು ಸಮಯ ಹೊಟ್ಟೆಗೆ ತೃಪ್ತಿಯನ್ನು ಕೊಡುತ್ತೆ. ಆವಾಗ ಪದೇ ಪದೇ ಹಸಿವಾಗುವಂತಹ ಅವಕಾಶ ಬರೋದಿಲ್ಲ. ಆಹಾರದಲ್ಲಿ ಸರಿಯಾದ ನಾರಿನಂಶ ಇಲ್ಲದೇ ಇದ್ದರೆ ಆಗ ಪದೇ ಪದೇ ಹಸಿವಾಗುತ್ತೆ. ಇಡೀ ಧಾನ್ಯಗಳು, ಹಣ್ಣುಗಳು, ತರಕಾರಿ, ಧಾನ್ಯ, ಬೀಜ ನಾರಿನಂಶದ ಇದರಲ್ಲಿ ಅಧಿಕವಾಗಿರುತ್ತೆ. ಈ ಎಲ್ಲ ಆಹಾರಗಳನ್ನು ಸೇರ್ಪಡೆ ಮಾಡಿಕೊಂಡ್ರೆ ಆಗ ಹಸಿವನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಬಹುದು. ಇನ್ನೊಂದಂದರೆ ಕೆಲವು ಕಡೆ ಕೆಲವು ಸಲ ಏನಾಗುತ್ತೆ, ದೇಹ ಬಾಯಾರಿಕೆ ಆಗುತ್ತೆ, ನೀರು ಬೇಕನ್ಸುತ್ತೆ. ಮತ್ತು ಹಸಿವಿನ ಮಧ್ಯೆ ವ್ಯತ್ಯಾಸ ತಿಳಿಯೋದಕ್ಕೆ, ಬಾಯಾರಿಕೆ ಮತ್ತು ಹಸಿವಿನ ಮಧ್ಯೆ ವ್ಯತ್ಯಾಸ ತಿಳಿಯೋದಕ್ಕೆ ನಮಗೆ ಗೊತ್ತಾಗೋದಿಲ್ಲ. ನಮಗೆ ನೀರು ಕುಡಿಬೇಕನ್ನಿಸ್ತಾ ಇದೆಯಾ ಅಥವಾ ಹಸಿವೆ ಆಗ್ತಾ ಇದೆಯಾ ಗೊತ್ತಾಗೋದಿಲ್ಲ. ನಿರ್ಜಲೀಕರಣದಿಂದಾಗಲೂ ಕೂಡ ದೇಹಕ್ಕೆ ನಿಜವಾಗ್ಲೂ ಕೂಡ ದೇಹಕ್ಕೆ ನೀರು ಬೇಕಾಗಿರುತ್ತೆ, ಅಂದರೆ ಡ್ರೈ ಆಗುತ್ತೆ ಬಾಡಿ. ಹಾಗಾಗಿ ಆದರೆ ಅದು ಹಸಿವಾದಂತೆ ಮಾಡುತ್ತೆ. ನಿಮಗೆ ನೀರು ಬೇಕಾದರೂ ಹಸಿವಾದಂತೆ ಕಾಣಿಸುತ್ತೆ ಅದು, ಅಂದರೆ ನಿಮ್ಗೆ ಆ ರೀತಿ ಭಾವನೆ ಬರುತ್ತೆ. ಇದರಿಂದ ದಿನ ಇಡೀ ಹೆಚ್ಚಿನ ಪ್ರಮಾಣದ ನೀರನ್ನು ಕುಡಿಬೇಕಾಗತ್ತೆ. ಇದರಿಂದಲೂ ಕೂಡ ನಾವು ಹಸಿವನ್ನು ತಡೆಗಟ್ಟಬಹುದು. ಊಟಕ್ಕೆ ಅರ್ಧ ಗಂಟೆಗೆ ಮೊದಲು ಒಂದು ಲೋಟ ನೀರು ಕುಡೀರಿ. ಇದರಿಂದ ಅತಿಯಾಗಿ ತಿನ್ನೋದು ಕೂಡ ತಪ್ಪುತ್ತೆ ಮತ್ತು ಬಯಕೆ ಕೂಡ ಕಡಿಮೆ ಆಗುತ್ತೆ. ಅಂದರೆ ಪದೇ ಪದೇ ಹಸಿವೆ ಆಗುವಂಥದ್ದು ಕೂಡ ಕಡಿಮೆ ಆಗುತ್ತೆ.
ಇನ್ನೊಂದು ಪ್ರಮುಖವಾದ ಅಂಶ ಏನು ಅಂತಂದರೆ ಇಲ್ಲಿ ಅಂದರೆ ಈ ರೀತಿಯಾದಂಥ ಆಹಾರ ಅಸಮತೋಲನೆ ಉಂಟಾಗೋದಕ್ಕೆ ಬೆಳಗ್ಗಿನ ಉಪಹಾರವನ್ನು ಬಿಟ್ಟರೆ, ಕೆಲವರು ಬೆಳಗ್ಗೆ ತಿಂಡಿ ತಿನ್ನೋದಿಲ್ಲ, ಆಗ ಇದರಿಂದ ದಿನ ಇಡೀ ಅತಿಯಾಗಿ ಹಸಿವಾಗ್ತಾ ಇರುತ್ತೆ. ಉಪಹಾರ ಬಿಟ್ಟರೆ ಆಗ ಇದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟ ಏರಿಕೆಯಾಗತ್ತೆ. ನೆನ್ಪಿಟ್ಕೊಳ್ಳಿ, ಬೆಳಗಿನ ಉಪಹಾರ ಬಿಟ್ಟರೆ, ತಿಂಡಿ ಬಿಟ್ಟರೆ ಸಕ್ಕರೆ ಮಟ್ಟ ಜಾಸ್ತಿ ಆಗತ್ತೆ ಬ್ಲಡ್ಡಲ್ಲಿ. ಮತ್ತು ದೇಹ ಆಹಾರಕ್ಕಾಗಿ ಪರಿತಪಿಸುತ್ತೆ, ಆಹಾರ ಬೇಕು ಅನಿಸುತ್ತೆ, ಇದು ಹೆಚ್ಚಾಗತ್ತೆ, ಬೇಕು ಬೇಕು ಅಂತ. ಇದರಿಂದಾಗಿ ಇದರ ಪರಿಣಾಮ ಅತಿಯಾಗಿ ತಿನ್ನುವಂತೆ ಮಾಡುತ್ತೆ, ಜಾಸ್ತಿ ತಿನ್ನಬೇಕು ಅನಿಸ್ಬಿಡುತ್ತೆ ಈ ಹಸಿವೆ ಆದಾಗ. ನಿಯಮಿತವಾಗಿ ಮತ್ತು ಸಮತೋಲಿತ ಆಹಾರ ಸೇವನೆ ಮಾಡಿದರೆ, ಅಂದರೆ ಕರೆಕ್ಟ್ ಟೈಮಿಗೆ ಸರಿಯಾದ ಪ್ರಮಾಣದ ಆಹಾರವನ್ನು ತಿಂದರೆ ಆಗ ಇದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡಬಹುದು. ಇತ್ತೀಚೆಗೆ ಹೆಚ್ಚಾಗಿ ಸಕ್ಕರೆ ಕಾಯಿಲೆ, ಶುಗರ್ಸ್ ಜ ಶುಗರ್ ಜಾಸ್ತಿಯಾಗಿ ಬರುವಂಥದ್ದು ನೋಡ್ತಾ ಇದ್ರಿ. ಇದನ್ನು ಕಮ್ಮಿ ಮಾಡ್ಕೋಬೇಕಂದ್ರೆ ಸರಿಯಾದ ಟೈಮಿಗೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಅಂಶಗಳನ್ನು, ಪ್ರೋಟೀನ್ಯುಕ್ತ ಆಹಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಹಸಿವನ್ನು ಕೂಡ ನಿಯಂತ್ರಣ ಮಾಡಬಹುದು. ಪ್ರೋಟೀನ್, ಆರೋಗ್ಯಕಾರಿ ಕೊಬ್ಬು ಮತ್ತು ಸಂಕೀರ್ಣ ಕಾರ್ಬೋಹೈಡ್ರೇಟ್ಸ್ ಇರುವಂಥ ಆಹಾರವನ್ನು ಆಹಾರದಲ್ಲಿ ಸೇರ್ಪಡೆ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಇನ್ನೊಂದು ಪ್ರಮುಖವಾದ ಅಂಶ ಇಲ್ಲಿ, ನಿದ್ರೆ ಸರಿಯಾಗಿಲ್ಲದೆ ಇದ್ದರೆ ಆಗ ಇದರಿಂದ ಹಸಿವು ಹೆಚ್ಚಾಗತ್ತೆ. ನಿದ್ರೆ ಸಮಸ್ಯೆ ಆದರೆ ಆಗ ಇದರಿಂದ ಹಸಿವಿನ ಹಾರ್ಮೋನ್ಗಳ ಸಮತೋಲನ ತಪ್ಪತ್ತೆ. ಇದರಿಂದ ತಿನ್ನುವ ಬಯಕೆ ಜಾಸ್ತಿ ಆಗತ್ತೆ, ಬೇಕು ಅನ್ಸುತ್ತೆ. ಗ್ರೆಲಿನ್ ಮತ್ತು ಲೆಪ್ಟಿನ್ ಹಾರ್ಮೋನ್ಗಳು ಹಸಿವಿನ ನಿಯಂತ್ರಣಕ್ಕೆ ಸಹಕಾರಿಯಾಗ್ತವೆ. ಗ್ರೆಲಿನ್ ಹಸಿವನ್ನು ಉತ್ತೇಜಿಸುತ್ತೆ, ಅಂದರೆ ಪ್ರೋತ್ಸಾಹ ಕೊಡುತ್ತೆ ಹಸಿವಾಗುವ ಹಾಗೆ. ಮತ್ತು ಲೆಪ್ಟಿನ್ ಹೊಟ್ಟೆ ತುಂಬಿದ ಅನುಭವವನ್ನು ನೀಡುತ್ತೆ. ಸರಿಯಾಗಿ ನಿದ್ರೆ ಮಾಡದೇ ಇದ್ದರೆ ಆಗ ಇದರಿಂದ ಗ್ರೆಲಿನ್ ಮಟ್ಟ ಹೆಚ್ಚಾಗಿ ಲೆಪ್ಟಿನ್ ಮಟ್ಟ ಕಮ್ಮಿ ಆಗುತ್ತೆ. ಇದರಿಂದಾಗಿ ಅಸಾಮಾನ್ಯ ಹಸಿವು ಕಾಡುತ್ತೆ, ಅಂದರೆ ನಿಮ್ಗೆ ಸಿಕ್ಕಾಪಟ್ಟೆ ಹಸಿವಾಗತ್ತೆ, ತಿನ್ನಬೇಕು ಅನಿಸುವಂಥದ್ದು. ಇದರಿಂದಾಗಿ ಸರಿಯಾಗಿ ನಿದ್ರೆ ಮಾಡಿ ಮತ್ತು ಪ್ರತಿನಿತ್ಯ ಏನು ಏಳು ಗಂಟೆಯಿಂದ ಒಂಬತ್ತು ಗಂಟೆಗಳ ನಿದ್ರೆ ಮಾಡೋದು ಬಹಳ ಅಗತ್ಯ ಇರುತ್ತೆ ದೇಹಕ್ಕೆ. ಏಳರಿಂದ ಒಂಬತ್ತು ಗಂಟೆಗಳ ನಿದ್ರೆ ಬಹಳ ಅಗತ್ಯ ಆಗಿರುತ್ತೆ. ಇದರಿಂದ ಹಾರ್ಮೋನ್ ಸಮತೋಲನದಲ್ಲಿ ಇರುತ್ತೆ ಈ ಥರ ನಿದ್ದೆ ಮಾಡೋದ್ರಿಂದ. ಇನ್ನೊಂದು ದೀರ್ಘಕಾಲಿಕ ಒತ್ತಡ ಹಸಿವು ಮತ್ತು ಬಯಕೆ ಮೇಲೆ ನೀ ಪರಿಣಾಮ ಬೀರುತ್ತೆ. ಈ ಒತ್ತಡ, ಅತಿಯಾಗಿ ಒತ್ತಡಕ್ಕೆ ಒಳಗಾದ ದೇ ವೇಳೆ ದೇಹದಲ್ಲಿ ಕಾರ್ಟಿಸಾಲ್ ಮಟ್ಟ ಹೆಚ್ಚಾಗುತ್ತೆ ಮತ್ತು ಇದರಿಂದ ಬಯಕೆ ಜಾಸ್ತಿ ಆಗುತ್ತೆ. ಕ್ಯಾಲರಿ ಮತ್ತು ಸಕ್ಕರೆ ಅಧಿಕವಾಗಿರುವ ಆಹಾರ ಸೇವನೆ ಮಾಡಿಸುವ ಹಾಗೆ ಮಾಡುತ್ತೆ. ಒತ್ತಡದಿಂದ ನಿಮಗೆ ಈ ರೀತಿಯಾಗಿ ಅಸಮತೋಲನ ಆಗುತ್ತೆ ಬಾಡಿಯಲ್ಲಿ. ಅತಿಯಾಗಿ ತಿನ್ನೋದು, ಪದೇ ಪದೇ ಹಸಿವಾಗೋದು, ಒತ್ತಡ ನಿಭಾಯಿಸೋದಕ್ಕೆ ಸರಿಯಾಗ ಸರಿಯಾದ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕಾಗಿ ವ್ಯಾಯಾಮ ಮಾಡಬೇಕು, ಧ್ಯಾನ ಮಾಡಬೇಕು, ದೀರ್ಘ ಉಸಿರಾಟ ಮಾಡಬೇಕು, ಅಥವಾ ಇತರ ಖುಷಿ ನೀಡುವಂಥ ಹವ್ಯಾಸಗಳಲ್ಲಿ, ಅಂದರೆ ಮನಸ್ಸಿಗೆ ಖುಷಿ ನೀಡುವಂಥ ಹವ್ಯಾಸಗಳಲ್ಲಿ ತೊಡಗಿಸ್ಕೊಳ್ಬೇಕು. ಇದರಿಂದ ಹಸಿವನ್ನು ನಿಯಂತ್ರಣ ಮಾಡ್ಕೊಳ್ಬೋದು. ಇನ್ನೊಂದು ನೋಡಿ, ಹೊಟ್ಟೆಗೆ ತೃಪ್ತಿ ನೀಡೋದಕ್ಕೆ ಆರೋಗ್ಯಕಾರಿ ಕೊಬ್ಬು ಅತಿ ಮುಖ್ಯವಾಗಿರುತ್ತೆ, ಅಗತ್ಯವಾಗಿರುತ್ತೆ. ಕೊಬ್ಬು ಜೀರ್ಣವಾಗೋದಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ. ಇದರಿಂದ ಹೊಟ್ಟೆ ತುಂಬಿದಂತೆ ಇರುತ್ತೆ. ಆಹಾರದಲ್ಲಿ ಆರೋಗ್ಯಕಾರಿ ಕೊಬ್ಬು ತುಂಬ ಕಡಿಮೆ ಇದ್ದರೆ ಆಗ ಇದರಿಂದ ಪದೇ ಪದೇ ಹಸಿವಾಗುತ್ತೆ. ಆರೋಗ್ಯಕಾರಿ ಕೊಬ್ಬು ಆಗಿರುವಂತಹ ಅವಕಾಡೋ ಬೀಜಗಳು, ಕಾಳುಗಳು, ಆಲಿವ್ ಆಯಿಲ್ ಮತ್ತು ಕೊಬ್ಬಿನ ಅಂಶ ಇರುವಂತಹ ಮೀನನ್ನು ಸೇರ್ಪಡೆ ಮಾಡ್ಕೋಬೇಕಾಗತ್ತೆ. ಇದು ಹಸಿವನ್ನು ನಿಯಂತ್ರಿಸುತ್ತೆ. ಈ ಎಲ್ಲ ಕೊಬ್ಬು ದೇಹದ ಕಾರ್ಯನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾರ್ಮೋನ್ ಅಸಮತೋಲನದಿಂದಾಗಿ ಬಯಕೆ ಮತ್ತು ಹಸಿವಿನ ಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ಹೈಪೋಥೈರಾಯ್ಡಿಸಮ್ ನೀವು ಕೇಳಿರ್ತೀರಿ, ಹೈಪೋಥೈರಾಯ್ಡಿಸಮ್ ಅಂತ, ಮಧುಮೇಹ ಮತ್ತು ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಅಂತ ಹೇಳ್ತೀವಿ, ಪಿ ಸಿ ಒ ಎಸ್ ಅಂತ ಕರಿತೀವಿ ಅದನ್ನು. ಇದು ಏನಾಗುತ್ತೆ, ಹಸಿವನ್ನು ಹೆಚ್ಚು ಮಾಡುತ್ತೆ. ಮಧುಮೇಹನ ಸಕ್ಕರೆ ಕಾಯಿಲೆ, ಪಿ ಸಿ ಒ ಎಸ್ ಇರುವಂತಹ ಇನ್ಸುಲಿನ್ ಪ್ರತಿರೋಧಕ ಹಸಿವು ಹೆಚ್ಚು ಮಾಡುತ್ತೆ. ಕೆಲವರು ಇನ್ಸುಲಿನ್ ತಗೋತಾರೆ, ಇದರಿಂದ ಕೂಡ ಹಸಿವು ಜಾಸ್ತಿ ಆಗುತ್ತೆ. ದೇಹ ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಿಸೋದಕ್ಕೆ ಕಷ್ಟಪಡುತ್ತೆ. ಆವಾಗ ಹಾರ್ಮೋನ್ ಅಸಮತೋಲನದಿಂದ ಹೀಗೆ ಆಗ್ತಾ ಇದ್ದರೆ ಆಗ ನೀವು ವೈದ್ಯರನ್ನು ಸಂಪರ್ಕ ಮಾಡಬೇಕು. ಅವರಿಂದ ತಪಾಸಣೆ ಮಾಡಿಕೊಂಡು ಸರಿಯಾದ ಪ್ರಮಾಣವನ್ನು ನೀವು ಮಾಡಬೇಕಾಗತ್ತೆ. ಸರಿಯಾದ ಪ್ರಮಾಣದಲ್ಲಿ ನೀವು ಅಂದರೆ ಏನು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು ಆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.